ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಈ ಹಿಂದೆಯಿಂದ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾನೆ ಇದ್ರಿ. ಅದೇನು ಅಂತಂದ್ರೆ, ಒಂದು ಟೆಲಿಗ್ರಾಮ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ಸರ್ ಅಂತ. ಯಾಕೆ ಅಂತಂದ್ರೆ ಹಲವಾರು ಮಾಹಿತಿಗಳನ್ನ ನಾನು ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತಾ ಇರ್ತೀನಿ. ಬಟ್ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದಿಷ್ಟು ಚಿಕ್ಕ ಪುಟ್ಟ ಅಪ್ಡೇಟ್ಸ್ ಇರುತ್ತೆ. ಏನಾದರೂ ಸಡನ್ ಆಗಿ KPSC ಇಂದಾನೋ, KEA ಇಂದಾನೋ, KSP ಇಂದಾನೋ, ಬೇರೆ ನೇಮಕಾತಿ ವಿಚಾರಗಳು, ಬೇರೆ ಬೇರೆ ಏನಾದರೂ ಕೋರ್ಟ್ ಕೇಸ್ ವಿಚಾರಗಳಲ್ಲಿ ಒಂದು ಅಪ್ಡೇಟ್ ಸಿಕ್ಕಾಗ ಇಮಿಡಿಯೇಟ್ ಆಗಿ ನಾನು ಅದನ್ನ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಶೇರ್ ಮಾಡಿದ್ರು ಕೂಡ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಅಷ್ಟೊಂದು ಜನಕ್ಕೆ ಅದು ರೀಚ್ ಆಗಲ್ಲ. ಸೊ ಇವನ್ ನಾನು ವಿಡಿಯೋನೇ ಮಾಡಬೇಕು ಪ್ರತಿ ಬಾರಿ ಅಂತಂದ್ರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೋದು, ಬಟ್ ಅದು ಹೆಂಗ್ ಅನ್ಸ್ಬಿಡುತ್ತೆ ಅಂದ್ರೆ ಸಿಲ್ಲಿ ಆಗುತ್ತೆ. ಇತ್ತೀಚೆಗೆ ಈ ವಿಷಯದ ಬಗ್ಗೆ ಕೂಡ ನಾನು ಒಂದಿಷ್ಟು ಟೀಕೆ ಟಿಪ್ಪಣಿಗಳನ್ನ ಎದುರಿಸಿದ್ದೀನಿ. ಏನು ಅಂತಂದ್ರೆ, ಎಲ್ಲದಕ್ಕೂ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ವಿಡಿಯೋ ಮಾಡ್ತೀವಿ. ಸೊ ಅದಕ್ಕೆ ಇನ್ಮೇಲೆ ಅದನ್ನ ಬೇಡ ಅಂತ ಒಂದು ನಿರ್ಧಾರ ಮಾಡಿ ಟೆಲಿಗ್ರಾಮ್ ಗ್ರೂಪ್ ಅನ್ನ ನಿನ್ನೆ ಕ್ರಿಯೇಟ್ ಮಾಡಿದ್ದೀನಿ. ಸೊ ಈಗಾಗಲೇ ಒಂದು 150ಕ್ಕೂ ಹೆಚ್ಚು ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ, ಎಲ್ಲ ಒಂದು ಆಸ್ಪಿರೆಂಟ್ಸ್. ಇನ್ನಷ್ಟು ಜನ ಎಲ್ಲರೂ ಕೂಡ ಜಾಯ್ನ್ ಆಗಿ ಆಲ್ಮೋಸ್ಟು, ಅಂಡ್ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಾವು ಬೇರೆ ಬೇರೆ ಟೆಲಿಗ್ರಾಮ್ಗಳ ರೀತಿ, ಅಂದ್ರೆ ಬೇರೆ ಬೇರೆ ಇವರ ರೀತಿ ಏನೆಲ್ಲ ವಿಷಯಗಳಿರ್ತವೆ, ಬೇರೆ ಬೇರೆ ಯಾವ್ದಾವ್ದೋ ವಿಷಯಗಳಿಲ್ಲ, ಓನ್ಲಿ ತುಂಬಾ ಪ್ರಬುದ್ಧ ಮತ್ತು ವಿಚಾರವಂತಿಕೆ ಮತ್ತು ತುಂಬಾ ಜೆನ್ಯೂನ್ ಮಾಹಿತಿಗಳನ್ನ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಹಂಚ್ಕೊಳ್ಳಲಾಗುತ್ತೆ. ಅಂಡ್ ಪ್ರತಿಯೊಬ್ಬರಿಗೂ ವಾರಕ್ಕೊಂದ್ಸಲ ನಿಮ್ಗೆ ಡಿಸ್ಕಸ್ ಮಾಡೋದಕ್ಕೆ ಒಂದು ಅವಕಾಶ ಕೂಡ ಕೊಡ್ತೀವಿ. ನೀವು ಪ್ರಶ್ನೆಗಳನ್ನ ಕೇಳಿ. ಅಂಡ್ ಅದರಲ್ಲಿ ನಾನೊಬ್ಬನೇ ಇರಲ್ಲ, ಒಂದಿಷ್ಟು ವೆಲ್ ನಾಲೆಜ್ ಇರುವಂಥ ಈ ನೇಮಕಾತಿ ವಿಚಾರಗಳಲ್ಲಿ, ಪರೀಕ್ಷೆ ವಿಚಾರಗಳಲ್ಲಿ ಬೇರೆ ಬೇರೆ ಒಳ್ಳೆ ತುಂಬಾ ಟ್ಯಾಲೆಂಟ್ ಇರುವಂಥ ಒಂದಿಷ್ಟು ಪರ್ಸನ್ಸ್ಗಳನ್ನ ಅದರಲ್ಲಿ ಸೇರಿಸ್ತೀನಿ ಅಡ್ಮಿನ್ಗಳಾಗಿ. ಅವರು ಕೂಡ ನಿಮಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಾರೆ. ವಿಶೇಷವಾಗಿ ಈ ಕೋರ್ಟ್ ಕೇಸ್ ವಿಚಾರಗಳು, ಯಾವ್ದೆಲ್ಲ ಈಗ ಕೋರ್ಟ್ ಕೇಸ್ಗಳು ನಡೀತಾ ಇದೆ, ಸೊ ಇದು ಏನಾಗ್ಬೋದು ಅಪ್ಕಮಿಂಗ್, ಏನೆಲ್ಲ ವಿಷಯ ಅಂತ ಲೀಗಲ್ ನಾಲೆಜ್ ಇರೋರು ಕೂಡ ವೆಲ್ ನಾಲೆಜ್ ಇರೋರನ್ನ ಆ ಗ್ರೂಪಲ್ಲಿ ಸೇರಿಸಲಾಗುತ್ತೆ. ಅಂಡ್ ನೀವು ಗ್ರೂಪ್ಗೆ ಜಾಯಿನ್ ಆಗ್ತಿರಲ್ವಾ, ಅಲ್ಲಿ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತೀನಿ. ಎಸ್ಪೆಷಲಿ ಕೆಲವರಿಗೆ ಇತ್ತೀಚೆಗೆ ನಾನು ಕೂಡ ಕೇಳಿದ್ದೆ, ಈ ಯೂಟ್ಯೂಬ್ ಆನ್ಲೈನ್ ಎಜುಕೇಟರ್ಸ್ ಆಗ್ಬೇಕಂತ ಒಂದು ಒಳ್ಳೆ ಡ್ರೀಮ್ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರ್ತಾರೆ. ಸೊ ಅವ್ರಿಗೆ ಹೆಂಗ್ ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಳ್ಬೇಕು ಅಂತ ಗೊತ್ತಿರಲ್ಲ. ಅಂಥವ್ರಿಗೆ ಆ ಟೆಲಿಗ್ರಾಮ್ ಮೂಲಕ ಪ್ರತಿ ವಾರ ಭಾನುವಾರ ಒಂದು ವಿಶೇಷವಾಗಿ ಒಂದು ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಅಂಡ್ ನನ್ನ ರೆವಿನ್ಯೂ ಬಗ್ಗೆ ಕೂಡ ತುಂಬಾ ಜನ ಕೇಳ್ತಾ ಇರ್ತಾರೆ, ಹೋಗೋ ದುಡ್ಡು ಮಾಡೋದು ವ್ಯೂಸ್ಗೋಸ್ಕರ, ಅಂಥವ್ರಿಗೂ ಕೂಡ ಉತ್ತರ ಕೊಡ್ತೀನಿ ಅಲ್ಲಿ. ಅಲ್ಲಿ ಪ್ರತಿ ವಾರ ನಿಮ್ಗೆ ಅದನ್ನ ಪ್ರತಿ ತಿಂಗಳು ನಿಮ್ಗೆ ಏನ್ ಬಂತು ಏನಿಲ್ಲ, ಏನೇನು ವಿಷಯ, ಎಷ್ಟು ಬೆಳವಣಿಗೆಗಳು ಏನಿಲ್ಲ ಅನ್ನೋದನ್ನೆಲ್ಲ ಕೂಡ ಹಂಚ್ಕೊಳ್ತೀನಿ. ಒಳ್ಳೆ ಮಾಹಿತಿ ಇರುತ್ತೆ, ತಪ್ಪದೇ ಜಾಯ್ನ್ ಆಗಿ. ಅಂಡ್ ಎಲ್ಲರೂ ಜಾಯ್ನ್ ಮಾಡಿಸಿ. ಈ ಟೆಲಿಗ್ರಾಮ್ ಗ್ರೂಪ್ ನಾನು ಯಾವತ್ತೂ ಮಾಡ್ಬೇಕಾಗಿತ್ತು, ಬಟ್ ಅದು ಸ್ವಲ್ಪ ತಡ ಆಯಿತು ಮಾಡೋದು. ಬಟ್ ಇಲ್ಲಿ ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿರ್ಲಿ ಅಂತೇಳಿ ಶುರು ಮಾಡಿದ್ದೀನಿ. ನಿಮ್ಮ ಒಂದು ಬೆಂಬಲ ಇರಲಿ. ಯೂಟ್ಯೂಬಲ್ಲಿ ಯಾವ ರೀತಿ ಸಪೋರ್ಟ್ ಮಾಡ್ತಿರೋ ನನಗೆ ಅದೇ ರೀತಿ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಮಾಹಿತಿಗಳು ಪ್ರತಿನಿತ್ಯ ಕೂಡ ನಿಮಗೆ ಮೋಟಿವೇಶನ್ ವಿಚಾರ ಆಗಿರ್ಬೋದು, ಒಳ್ಳೊಳ್ಳೆ ಪುಸ್ತಕಗಳ ಮಾಹಿತಿ. ಅಂದ್ರೆ ನಾನು ಕೆಲವೊಂದು ಬುಕ್ ಲಿಸ್ಟ್ಗಳಿರುತ್ತೆ ನನ್ನ ಹತ್ರ ಇಂಪಾರ್ಟೆಂಟು, ಅದನ್ನು ನಾನು ನೇರವಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಂಚ್ಕೊಳ್ಳೋಕೆ ಸಮ್ಟೈಮ್ಸ್ ಟೈಮ್ ಸಾಲಲ್ಲ.
ಟೆಲಿಗ್ರಾಮಲ್ಲಿ ಆದ್ರೆ ಈಸಿಯಾಗಿ ಬುಕ್ ಲಿಸ್ಟ್ ಅನ್ನ ನಿಮಗೆ ಲಿಂಕ್ ಅನ್ನ ಹಾಕ್ಬಿಟ್ರೆ ಆರಾಮಾಗಿ ನೀವು ಅದನ್ನ ನೋಡ್ಕೊಳ್ತೀರಾ. ಈ ರೀತಿ ಅತ್ಯುತ್ತಮವಾದ ಮಾಹಿತಿಗಳು, ಯಾರು ಕೊಡದೇ ಇರುವಂತ ಮಾಹಿತಿಗಳು, ಪ್ರತಿಯೊಂದು ಕಾನೂನು ವಿಷಯಗಳು, ನೇಮಕಾತಿ ವಿಷಯಗಳು, current affairs and at present ಕೆಲವೊಂದು ರೆಕ್ರೂಟ್ಮೆಂಟ್ಗಳ ಸ್ಥಿತಿಗತಿ ಏನಿದೆ, RTI information ಇನ್ಮೇಲೆ ಇದನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ನನಗೆ ತುಂಬಾ ಟೀಕೆ ಟಿಪ್ಪಣಿಗಳು ಅವಕ್ಕೆಲ್ಲ ಸಾಕಾಗೋಗಿದೆ, ಅವನ್ನೆಲ್ಲ ಕೇಳಿಸ್ಕೊಳಕ್ಕೆ ಆಗ್ತಿಲ್ಲ. ನಾವು ಏನೇ ಅಂತಂದ್ರೆ ಎಲ್ಲೋ ಪತ್ರಿಕೆಯಲ್ಲಿ ವಿಷಯ ಬರುತ್ತಪ್ಪ, ಟೆಲಿಗ್ರಾಮಲ್ಲಿ ವಿಷಯ ಇರುತ್ತೆ, ಅದನ್ನ ಹಂಚ್ಕೊಳ್ತೀವಿ. ಅದಕ್ಕೂ ಕೆಲವ್ರದ್ದು ಏನು ಅಂತಂದ್ರೆ ಅಬ್ಜೆಕ್ಷನ್, ನೀವು ಟೆಲಿಗ್ರಾಮ್ ವಿಷಯ ಹಂಚ್ಕೊಳ್ತೀರಾ, ಪೇಪರಲ್ಲಿ ಇರೋ ವಿಷಯ. ಅದಕ್ಕೆ ನಾವೇ ಇನ್ಮೇಲೆ RTI ಹಾಕಿ ಏನೇನು ಇನ್ಫಾರ್ಮೇಶನ್ ಬೇಕೋ ಸ್ಟೂಡೆಂಟ್ಸ್ಗೆ ನೀವು ವಾರದಲ್ಲಿ ಒಂದಿನ ಆ ಮಾಹಿತಿಯನ್ನು ಕೇಳಿ ಆ ಮಾಹಿತಿಯನ್ನ ನಾನು ಹಂಚ್ಕೊಳ್ಳೋದಕ್ಕೆ ಶುರು ಮಾಡ್ಬೇಕಂತ ಒಂದು ಹೊಸ ಬದಲಾವಣೆ. ಯಾವ ರೀತಿ ಅಂತಂದ್ರೆ ಏನೇ ಹೋರಾಟ ಆದ್ರೂ ಕೂಡ ಒಂದು ಟೀಮಲ್ಲಿ ಇರಬೇಕು, ಎಲ್ಲರಿಗೂ ಮಾಹಿತಿ ಹೋಗ್ಬೇಕು ಸರಿಯಾಗಿ, ಒಂದೊಳ್ಳೆ ಬದಲಾವಣೆ ಆಗ್ಬೇಕು ನಿಮ್ಮಿಂದ. ಅಂಡ್ ಅಲ್ಲಿ ಇವು ಕೆಲವೊಂದು ನಾ ಹೇಳ್ತೀನಲ್ಲ ಇವಾಗ ವಿವಾದಿತ ಅಂದ್ರೆ ಕಾಂಟ್ರವರ್ಸಿ ವಿಚಾರಗಳು ಏನೂ ಇಲ್ಲ, ಯಾರನ್ನು ಟೀಕೆ ಟಿಪ್ಪಣಿ ಮಾಡೋದು, ಕೆಟ್ಟದಾಗ ಮಾತಾಡೋದು ಅವೆಲ್ಲ ಫಸ್ಟ್ ಅವಾಯ್ಡ್ ಮಾಡಬೇಕು. ಓನ್ಲಿ ಸ್ಟಡಿ ವಿಚಾರ. ನಿಮ್ಮ ಕೆಲವೊಬ್ರಿಗೆ ವರ್ಕ್, ಪಾರ್ಟ್ ಟೈಮ್ ವರ್ಕ್ ಹುಡುಕ್ತಿರ್ತಾರೆ ಎಲ್ಲೆಲ್ಲೋ, ಅಂಥವು ಏನಾದರೂ ಮಾಹಿತಿ ಇದ್ರೆ ಅವನು ಕೂಡ ಶೇರ್ ಮಾಡ್ತೀನಿ. ಪ್ರತಿಯೊಂದು ಮಾಹಿತಿಯನ್ನ ಬಿಡದಂತೆ ನಿಮಗೆ ತಲುಪಿಸುವಂತ ಕೆಲಸ ಆಗತ್ತೆ. ನೀವು ಮಾಡಬೇಕಾಗಿರೋ ಕೆಲಸ ಅಷ್ಟೇ. ಜಸ್ಟ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ನಿಮ್ಮ ಸ್ನೇಹಿತರನ್ನು ಜಾಯಿನ್ ಮಾಡಿಸಿ, ನಿಮ್ಮ ಒಂದು ಸಪೋರ್ಟ್ ಯೂಟ್ಯೂಬ್ ರೀತಿ ಟೆಲಿಗ್ರಾಮಲ್ಲೂ ಕೂಡ ಕೊಡಿ. ಆ್ಯಂಡ್ ಟೆಲಿಗ್ರಾಮ್ ಆದಮೇಲೆ ಬೇರೆ ಬೇರೆ ನಿಮ್ಗೆ ಇನ್ನೂ ಯಾವ್ದಾದ್ರು ಸೋಷಿಯಲ್ ಮೀಡಿಯಾ, ಏನು ಟ್ವಿಟರ್ ಖಾತೆ ಅದನ್ನು ಕೂಡ, ಎಕ್ಸ್ ಖಾತೆಯನ್ನು ಕೂಡ ಮಾಡೋಣ ಅಂತಿದ್ವಿ. ಯಾಕಂದ್ರೆ ಟ್ವೀಟ್ ಮಾಡೋದು ಅದು ಕೆಲವೊಂದು ವಿಷಯಗಳಿರುತ್ತೆ, ಅಲ್ಲೂ ಕೂಡ ಮಾಡೋಣ. ಒಟ್ಟಾರೆ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾ ಮೂಲಕ ಅವೇರ್ನೆಸ್ ಅನ್ನ ಮೂಡಿಸುವಂತ, ಒಂದು ಜಾಗೃತಿಯನ್ನ ಮೂಡಿಸುವಂತ, ವಿದ್ಯಾರ್ಥಿಗಳನ್ನ ಸಂಘಟಿಸುವಂತ ಕೆಲಸವನ್ನ ಮಾಡೋಣ. ಅದ್ರ ಬಗ್ಗೆ ಯಾವುದೇ ಬೇರೆ ತೊಂದರೆ ಇಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಟೆಲಿಗ್ರಾಮು ಕಂಪ್ಲೀಟ್ ಆಗಿ ನಿಮಗೆ ಪರೀಕ್ಷೆ ವಿಚಾರದಲ್ಲಿ ಹೆಲ್ಪ್ ಆಗಿ ನೀವೆಲ್ಲರೂ ಕೂಡ ಅದರಿಂದ ಒಂದು ಸದುಪಯೋಗ ಪಡ್ಕೊಂಡ್ರೆ ಅದೇ ನನ್ನ ಖುಷಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಧನ್ಯವಾದಗಳು.